सरस्वती नमस्तुभ्यं वरदे कामरूपिणि। विद्यारम्भं करिष्यामि, सिद्धिर्भवतु मे सदा। सर्वमङ्गलमाङ्गल्ये शिवे सर्वार्थसाधिके।
ವಂದನೆಯೇ ಅಭಿನಂದನೆಯೇ ಗುರಿಯನು ತೋರಿದ ಗುರುಗಳಿಗೆ. ವಂದನೆಯೇ ಅಭಿನಂದನೆಯೇ ಮರೆತರು ಮರೆಯದ ಈ ಗಳಿಗೆ. ನಮ್ಮಯ ಕಣ್ಣಲಿ ನಾಳೆಯ ಸುಂದರ ಭಾರತವನ್ನೇ ಕಂಡವರು. ಕಲಿಸುತ್ತ ಕನ್ನಡ ಕಸ್ತೂರಿಯನು ಪ್ರತಿಫಲ ಬಯಸದೆ ಹೊರಟವರು. ಮರೆಯಲು ಸಾಧ್ಯವೇ ನಿಮ್ ಹೆಸರು? ವಂದನೆಯೇ ಅಭಿನಂದನೆಯೇ, ವಂದನೆಯೇ ಅಭಿನಂದನೆಯೇ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದು.
ಶ್ರೀನಿವಾಸ್ ದೇಸಾಯಿ ಪ್ರೌಢಶಾಲೆಯಲ್ಲಿ ಈ ನಮ್ಮ ಒಂದು ಸಹ ಶಿಕ್ಷಕ, ನಮ್ಮ ಜೊತೆಯಲ್ಲೇ ಕೆಲಸ ಮಾಡಿದಂಥ ಸಹ ಶಿಕ್ಷಕಿಯರಾದ ಸರಸ್ವತಿ ತೀರ್ಥೆ ಮೇಡಮ್ ಅವರ ವಯೋನಿವೃತ್ತಿ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂತಹ ಪ್ರಭಾಕರ್ ಸರ್ ದೇಸಾಯಿ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಅತಿಥಿಗಳ ಸ್ಥಾನವನ್ನು ಅಲಂಕರಿಸಿದಂತಹ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದ ಜ್ಞಾನೇಶ್ವರ್ ಜಮಾದಾರ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶಂಕರ್ ಗುಟ್ನಾಳ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಎಚ್.ಬಿ. ತೀರ್ಥೆ ಸರ್ ಅವರಿಗೂ ಕೂಡ, ಮಕ್ಕಳ ಸಾಹಿತಿಗಳ ಒಂದು ಕಲಬುರಗಿಯಲ್ಲಿ ಮಕ್ಕಳ ಸಾಹಿತಿಗಳಾಗಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಗಂಗಾಧರ್ ಧೂಳೆ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಭೀಮಾಶಂಕರ್ ಸೇರಿಕರ್.
ಸರ್ ಅವರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ದುದ್ದರಗಾಂವ್ ಶಾಲೆಯಲ್ಲಿ ಮುಖ್ಯ ಸಹ ಶಿಕ್ಷಕಿಯರಾದಂಥ ಶಕುಂತಲಾ ತೀರ್ಥೆ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಬಂದಿದ್ದಂತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಎಲ್ಲ ಸಹ ಶಿಕ್ಷಕರಿಗೂ ಕೂಡ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಬಂದಂತ ಅವರ ಒಂದು ಸಂಬಂಧಿಕರಗಳಾಗಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಕೋರಿ ನನ್ನ ಸ್ವಾಗತ ಭಾಷಣವನ್ನ ಮುಗಿಸುತ್ತೇನೆ. ನನ್ನ ನೆಚ್ಚಿನ ಗುರುಗಳಾದಂತ ನಾನು ಕೂಡ ಅವ್ರ ಕೈಯಲ್ಲೇ ಕಲ್ತಿದ್ದೇನೆ. ಅಪ್ಪ ಸಾಹೇಬ್ ತೀರ್ಥೆ ಸರ್ ಅವರಿಗೂ ಕೂಡ ನಾನು ಅವ್ರ ಕೈಯಲ್ಲೇ ಕಲಿತು ಈ ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಬಂದಿದ್ದೇನೆ. ಅವರಿಗೂ ಕೂಡ ಸ್ವಾಗತವನ್ನ ಕೋರಿ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮಬಂಧ ನಮಗೆ. ವಸುದೇಶ ಕಪಿಲ ಸಿದ್ಧ ಮಲ್ಲಿನಾಥ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರನ್ನು ಸ್ಮರಿಸುತ್ತಾ, ಈ ಸಂಸ್ಥೆಯ ಎಲ್ಲ ಸಂಸ್ಥಾಪಕರನ್ನ ಸ್ಮರಿಸುತ್ತಾ, ಈ ಸಂಸ್ಥೆಯ ಶ್ರೀನಿವಾಸ ದೇಸಾಯಿ ಗ್ರಾಮೀಣ ಶಿಕ್ಷಣ ಸಂಸ್ಥೆಯ ಏನು ಪ್ರಾರಂಭ ಮಾಡಿದರು ಆ ಹಿರಿಯರೆಲ್ಲರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಒಂದು ಸಮಾರಂಭದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಹಿರಿಯರಾಗಿರ್ತಕ್ಕಂಥ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಪ್ರಭಾಕರ ದೇಸಾಯಿ ಅಣ್ಣವರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಹಾಗೆ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ನೋಡ್ಲಿಕ್ಕೆ ಬಂದವಂತಾಗಿದ್ದೀವಿ. ನಮ್ಮನ್ನ ವೇದಿಕೆ ಮೇಲೆ ಕರೆದು ಗೌರವಿಸಿ ಇಂತಹ ಒಂದು ಸಂದರ್ಭದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅನುವು ಮಾಡಿಕೊಟ್ಟಿರುವಂತಹ ಶಾಲೆಯ ಎಲ್ಲ ಶಿಕ್ಷಕ ಸಹೋದರ ಸಹೋದರಿಯರಿಗೂ ಗುರುಗಳಿಗೂ ಅನಂತ ಶರಣ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಹಾಗೆ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಆಗಮಿಸಿರುವಂತಹ ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಬಂಧು ಮಿತ್ರರಿಗೂ ಕೂಡ ನಾನು ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ನಮ್ಮ ನೆಚ್ಚಿನ ಸರಸ್ವತಿ ಮೇಡಮ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಹಾಗೂ ಅವರ ಪತಿಯಾಗಿರ್ತಕ್ಕಂಥ ಅಪ್ಪ ಸಾಹೇಬ್ ತೀರ್ಥೆ ಅವರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಒಂದು ಸಮಾರಂಭಕ್ಕೆ ಮೆರುಗನ್ನು ತಂದಿರುವಂಥ, ಕಳೆಯನ್ನು ಕಟ್ಟಿಕೊಟ್ಟಿರುವಂಥ ತಮಗೆಲ್ಲರಿಗೂ, ಮುದ್ದು ಮಕ್ಕಳಿಗೂ ನಾನು ಕೊನೆಯದಾಗಿ ಮತ್ತು ಅತ್ಯಂತ ಗೌರವದಿಂದ ಶರಣ ಶರಣಾರ್ಥಿಗಳನ್ನ ಸಮರ್ಪಿಸುತ್ತೇನೆ. ಹಾಗೆ ನೀವೆಲ್ಲ ನೋಡಿದ್ರೆ ನನಗೆ ಬಹಳ ತುಂಬಾ ಖುಷಿ ಅನಿಸ್ತದೆ. ಯಾಕಂತಂದ್ರೆ ನಿಮ್ಮ ಮುಖದ ಮೇಲಿನ ಕಳೆ, ಸಂತೋಷ, ಮಂದಹಾಸ ಇವತ್ತು ನಿಮ್ಮಿಂದ ನಿವೃತ್ತಿ ಆಗಿರ್ತಕ್ಕಂಥ ಸರಸ್ವತಿ ಮೇಡಮ್ ಅವರು ನಿಮ್ಮನ್ನ ಎಷ್ಟು ಕಾಳಜಿಯಿಂದ, ಪ್ರೇಮದಿಂದ, ಹೃದಯ ಪೂರ್ವಕವಾಗಿ ಬೆಳೆಸಿದ್ದಾರೆ ಅನ್ನೋದನ್ನ ತೋರಿಸಿಕೊಡ್ತದೆ. ಯಾಕಂತಂದ್ರೆ ನೀವು ಅವರು ಆಗಮನದಿಂದ ಹಿಡಿದು ಅವರ ಹೆಸರು ತೆಗೆದುಕೊಂಡ ತಕ್ಷಣ ಚಪ್ಪಾಳೆ ಮೇಲೆ ಚಪ್ಪಾಳೆ ಮಳೆ ಗರಿತಾ ಇದ್ರಲ್ಲ, ಇದು ಅವರು ನಿಮಗೆ ಕಲಿಸಿಕೊಟ್ಟಿರ್ತಕ್ಕಂಥ ಸಂಸ್ಕಾರ ಅಂತ ನಾನು ಹೇಳಬಯಸ್ತೇನೆ. ಅಕ್ಷರ ಕಲಿಸುವವರು ಬಹಳ ಜನ ಗುರುಗಳಿದ್ದಾರೆ, ಅಕ್ಷರ ಕಲಿಸುವವರು ಬಹಳ ಜನ ಗುರುಗಳಿದ್ದಾರೆ, ಸಂಸ್ಕಾರ ಕಲಿಸುವವರು ಕೆಲವೇ ಕೆಲವು ಗುರುಗಳಿದ್ದಾರೆ. ಅಂತಹ ಒಂದು ಕೆಲವೇ ಕೆಲವು ಗುರುಗಳಲ್ಲಿ ಸಂಸ್ಕಾರ ಕಲಿಸಿಕೊಟ್ಟರು ಅಂತಂದ್ರೆ ನಮ್ಮ ಸರಸ್ವತಿ ಮೇಡಮ್ ಅವರು ಅಂತ ನಾನು ಹೇಳಬಯಸ್ತೇನೆ. ಅವರಿಗೆ ಈ ಸಂಸ್ಕಾರ ಬರಲಿಕ್ಕೆ, ಅವರಿಗೆ ಈ ಒಂದು ಪ್ರೀತಿ ಕರುಣೆ ಅವರ ಮನದಲ್ಲಿ ಮೂಡಲಿಕ್ಕೆ ಈ ಸಂಸ್ಥೆಯು ಕಾರಣ ಅಂತ ನಾನು ಹೇಳಬಯಸ್ತೇನೆ. ಅಂತಹ ಒಂದು ಸಂಸ್ಥೆಯಲ್ಲಿ ಅವರು ಸುದೀರ್ಘವಾಗಿ ಸೇವೆಯನ್ನು ಸಲ್ಲಿಸಿ ಇವತ್ತು ನಿವೃತ್ತ ಆಗುತ್ತಿದ್ದಾರೆ. ಅವರು ಸೇವಾ ನಿವೃತ್ತಿ ಆಗುತ್ತಿದ್ದಾರೆ. ಆದರೆ ಪ್ರವೃತ್ತಿಯಿಂದ, ಬೋಧನೆಯಿಂದ, ಕಲಿಕೆಯಿಂದ, ಕಲಿಸೋದ್ರಿಂದ ಅವರು ನಿವೃತ್ತಿ ಆಗುತ್ತಿಲ್ಲ ಅಂತ ನಾನು ಹೇಳಬಯಸ್ತೇನೆ. ಏಕೆಂತಂದ್ರೆ ಅವರು ನಾಳೆ ಹಿಡಿದು ಶಾಲೆಗೆ ಬರ್ಲಿಕ್ಕಿಲ್ಲ, ನಿಮ್ಮನ್ನು ಕಾಣ್ಲಿಕ್ಕಿಲ್ಲ. ಆದರೆ ಅವರು ಕಲಿಸತಕ್ಕಂಥ ಅಕ್ಷರ, ಕಲಿಸ್ತಕ್ಕಂಥ ಸಂಸ್ಕಾರ ನಿಮ್ಮ ಜೀವನದ ಪರ್ಯಂತರವರೆಗೂ ಇರುತ್ತದೆ ಅಂತ ನಾನು ಭಾವಿಸ್ತೇನೆ. ಆ ಸಂದರ್ಭದಲ್ಲಿ ಎಲ್ಲರೂ ಕೊನೆಯ ಪಾಠ್ಯ ಅಂತಿಮ ಗೆರೆ ಮುಟ್ಟುತ್ತಾರೆ ಅನ್ನೋದನ್ನ ನಾವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಏಕೆಂತಂದ್ರೆ ಕೆಲವರು ಅರ್ಧಕ್ಕೆ ಬಿಟ್ಟು ಹೋಗುವಂತ ಪ್ರಸಂಗ ಬರ್ತದೆ, ಕೆಲವರು ಇಹಲೋಕವನ್ನ ತ್ಯಜಿಸುವಂತಹ ಪ್ರಸಂಗ ಬರ್ತದೆ, ಕೆಲವೊಂದು ಅಪಘಾತಗಳಿಗೆ ಈಡಾಗುವಂತಹ ಪ್ರಸಂಗ ಬರ್ತದೆ. ಒಂದು ಸೇವಾ ನಿವೃತ್ತಿ ಆಗತಕ್ಕಂತ ಸುದೈವ ಯಾರ್ದಾಗದು ಇದ್ದರೆ ಅದು ಗುರುವಿನ ಕೃಪೆ, ಭಗವಂತನ ಕೃಪೆ, ಮಕ್ಕಳ ಆಶೀರ್ವಾದ ಇದ್ದರೆ ಮಾತ್ರ ಸೇವಾ ನಿವೃತ್ತಿ ಆಗಲಿಕ್ಕೆ ಸಾಧ್ಯ ಅಂತೇಳಿ ನಾನು ಹೇಳಬಯಸ್ತೇನೆ. ಇಲ್ಲಿ ಬರೀ ಗುರುಗಳ, ಸಂಸ್ಥೆಯ ಹಿರಿಯರ ಆಶೀರ್ವಾದ ಅಷ್ಟೇ ಅಲ್ಲ, ದೇವರ ಸ್ವರೂಪಿಯಾಗಿರ್ತಕ್ಕಂಥ ನಿಮ್ಮ ಮಕ್ಕಳ ಆಶೀರ್ವಾದವು ಕೂಡ ಅವರ ಮೇಲೆ ಇದೆ ಅಂತ ನಾನು ಭಾವಿಸ್ತೇನೆ. ಅಂದಾಗ ಮಾತ್ರ ಅವರು ಈ ಹೆಜ್ಜೆಯನ್ನು ಮುಟ್ಟಿದ್ದಾರೆ, ಅಂದ್ರೆ ಯಶಸ್ಸಿನ ಗೆರೆಯನ್ನು ಅವರು ದಾಟಿದ್ದಾರೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ, ಈ ಸಂಸ್ಥೆಯ ಪರವಾಗಿ ನಾನು ತುಂಬು ಹೃದಯದಿಂದ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಅವರ ನಿವೃತ್ತಿ ಜೀವನ, ನಿವೃತ್ತಿ ಅನ್ನೋದು ಬಹಳ ಕಷ್ಟ. ಏಕೆಂತಂದ್ರೆ ಅವರು ಇಂದಿನವರೆಗೂ ನಿಮ್ಮ ಒಡನಾಟದಲ್ಲಿ ಅವರು ಬೆಳೆದಿದ್ದಾರೆ. ಅವರ ಏನಾದ್ರೂ ಮನಸ್ಸು, ಅವರು ಏನಾದರೂ ಹೃದಯ ಬಿಚ್ಚಿ ಮಾತನಾಡಬೇಕಾಗಿತ್ತು ಅಂತಂದ್ರೆ ಅವರು ನಿಮ್ಮೊಂದಿಗೆ ಮಾತನಾಡಿದ್ದಾರೆ, ನಿಮ್ಮೊಂದಿಗೆ ಆಡಿದ್ದಾರೆ, ಹಾಡಿದ್ದಾರೆ. ಎಲ್ಲ ನೋವು ನಲಿವುಗಳನ್ನ ಮರೆತು ನಿಮ್ಮೊಂದಿಗೆ ಬದುಕು ಸಾಗಿಸಿದ್ದಾರೆ. ಬಿಟ್ಟು ಹೋಗೋದು ಬಹಳ ಕಷ್ಟ. ಇಂಥ ಕಷ್ಟ ಅನಿವಾರ್ಯವಾಗಿ ಅವರು ಬಿಡಬೇಕಾಗುವಂತ ಪ್ರಸಂಗ ಬಂದರೂ ಕೂಡ ಅವರು ಯಾವತ್ತು ನಿಮ್ಮ ಹೃದಯದಲ್ಲಿ ಅವರಿದ್ದಾರೆ, ಅವರ ಹೃದಯದಲ್ಲಿ ನೀವಿದ್ದೀರಿ. ಕೊನೆಯವರೆಗೂ ಈ ಹೃದಯದ ಸ್ಪಂದನೆ, ಹೃದಯದ ಕರುಣೆ, ಪ್ರೀತಿ, ಕಾಳಜಿ ಅಂತಿಮವರೆಗೂ ಇರಲಿ ಎಂದು ನಾನು ಹಾರೈಸುತ್ತಾ, ಅವರ ಆಶೀರ್ವಾದ, ಭಗವಂತನ ಆಶೀರ್ವಾದ ಹೀಗೆ ಇರಲಿ. ಅವರು ನಿವೃತ್ತಿ ಆದರೂ ಕೂಡ ಅವರ ಮುಂದಿನ ಜೀವನ ಸುಖ ಸಮೃದ್ಧಿಯಿಂದ ತುಂಬಿ ತುಳುಕಲಿ ಅಂತ ಹೇಳಿ ನಾನು ಹಾರೈಸುತ್ತಾ, ನನಗೆ ಮಾತನಾಡಲು ಅವಕಾಶ ಕೊಟ್ಟಿರುವಂತ ಎಲ್ಲ ಶಿಕ್ಷಕ ಸಹೋದರರಿಗೂ, ತಮಗೂ, ಸಂಸ್ಥೆಯ ಹಿರಿಯರಿಗೂ, ಕಾರ್ಯದರ್ಶಿಯವರಿಗೂ ಮತ್ತು ಸಿಬ್ಬಂದಿಯವರಿಗೂ ಕೂಡ ನಾನು ಶರಣ ಶರಣಾರ್ಥಿಗಳನ್ನು ಹೇಳಿ, ಕೊನೆಯದಾಗಿ ನಾನು ಯಾರಿಗೆ ಶರಣ ಶರಣಾರ್ಥಿ ಹೇಳ ಬಯಸುತ್ತೇನೆ, ಮೇಘರಾಜನಿಗೆ. ಬರುವಾಗ 4 ಹನಿ ಉದಿರ್ತು. ಯಾಕಂದ್ರೆ ಇದು ಮತ್ತೆ ಕಂಟಿನ್ಯೂ ಆಗಿತ್ತು ಅಂತಂದ್ರೆ ಈ ಸಮಾರಂಭ ಎಲ್ಲಿ welcome ಅನ್ನೋರು ಹೇಳಿದಾರೆ ನೋಡ್ರಿ. ಅಂದ್ರೆ ಸರಸ್ವತಿ ಮೇಡಮ್ ಅವರು ನಿವೃತ್ತಿ ಆಗ್ಲಿಕ್ಕೆ ಆ ಮೇಘರಾಜನು ಕೂಡ ತನ್ನ ಆಶೀರ್ವಾದದ ಮೂಲಕ, ಮಳೆಯ ಹನಿಗಳನ್ನ ಸುರಿಸುವುದರ ಮೂಲಕ ಅವನು ಕೂಡ ಅವರಿಗೆ ಅಭಿನಂದಿಸೋದು ನಾನು ತಿಳಿದು ನನ್ನ ಎರಡು ಮಾತು ಮುಗಿಸುತ್ತೇನೆ. ಶರಣು ಶರಣಾರ್ಥಿಗಳು.
ಅದೇ ರೀತಿ ಇಂದಿನ ಈ ಒಂದು ವಯೋ ನಿವೃತ್ತಿ ಕಾರ್ಯಕ್ರಮ ಸಹಜ ವಯೋ ನಿವೃತ್ತಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇದನ್ನು ಅನಿಸ್ತದೆ. ಈ ಒಂದು ಪ್ರಾಥಮಿಕ ವಿಶ್ವೇಶ್ವರಯ್ಯ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ಸತತವಾಗಿ 28 ವರ್ಷ ಅವರು ನಮ್ಮ ಸೇವೆ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಅದಕ್ಕಾಗಿ ಅವರ ಸೇವೆ ಅನೇಕ ನಮ್ಮ ಸಂಸ್ಥೆಯನ್ನು ಕೂಡ ಗುರುತಿಸಿ ಅವರಿಗೆ ಒಂದು ಸರ್ಕಾರದಿಂದ ಆದಂಥ ಮಾಹಿತಿ, ಯಾಕಂದ್ರೆ ಇವತ್ತು ನನಗೆ ಸಹಿ ಮಾಡುವಾಗ ಅವ್ರಿಗೆ ಅಪಾಯಿಂಟ್ಮೆಂಟ್ಗೂ ಸಹಿ ನಾನೇ ಮಾಡೀನಿ, ಇವತ್ತು ನಿವೃತ್ತಿಗೂ ಕೂಡ ನಾನೇ ಸಹಿ ಮಾಡೀನಿ ಕೂಡ ಅಂತಕ್ಕಂಥ ಮಾತನ್ನು ನಾನು ಬೆಳಗ್ಗೆ ಬಂದಾಗ ಫೈಲ್ ನೋಡಿದಾಗ ಅನ್ನಿಸ್ತು ನನಗೆ. ಅಪ್ಪ ಏನು ಸಹಜ, ಅದು ಸಹಜ ಅದ ಇದಕ್ಕೆ. ಯಾಕಂದ್ರೆ ಇದು ಯಾರೋ ಏನೋ ಮಾಡತ್ಲಿಲ್ಲ. ಯಾಕಂದ್ರೆ ನಿನ್ನೆ ನಾನು DDP ಹೋದಾಗ ಅವ್ರು ಅದನ್ನೇ ಹೇಳಿದ್ರು, ಬೆಳಗ್ಗೆ 11 ಗಂಟೆಗೆ ಮಾಡ್ರಿ ಸರ್, ಐತಿಲ್ಲ ಅಂದ್ರೆ 3 ಗಂಟೆ ಅಪರಾಹ್ನದಾಗ ಅವ್ರಿಗೆ ಬಿಡುಗಡೆ ಮಾಡ್ರಿ ಅಂತ ಹೇಳಿದ್ರು. ಆಯ್ತಂತ ನಾನು 3 ಗಂಟೆನೇ ಅದನ್ನು ಅಂದ್ರೆ ಇನ್ನೂ ಒಂದು 2 ತಾಸನ್ನು ಕೂಡ ಅವ್ರ ಸೇವೆ ನಮ್ಮ ಶಾಲೆಯಲ್ಲಿ ಸಿಗಲಿ ಅಂತಕ್ಕಂಥ ಭಾವನೆಯಿಂದ ನಾನೇ ಅವ್ರಿಗೆ ನಮ್ಮ ಹೆಡ್ ಮಾಸ್ಟರ್ಗೆ ಹೇಳ್ದೆ, 3 ಗಂಟೆಗೆ ಮಾಡೋರು ತೋರಿ, ನಾನು ಬರ್ತೀನಿ ಬೆಳಗ್ಗೆ ಅಂತ ಹೇಳಿದ್ದೆ. ಅದಕ್ಕಾಗಿ ನಾನು ನಿನ್ನ ನಾವು ಅನೇಕ ಕಷ್ಟದಲ್ಲಿದ್ದಾಗ ಕೂಡ ನೀನು ನಮಗೆ ಒಂದು ಸಹಾಯ ಸಹಕಾರ ಕೊಟ್ಟು ಈ ಶಾಲೆಯನ್ನು ನಡ್ಕೊಂಡು ಬಂದಿದ್ದೀ. ನಿನ್ನ ಸೇವೆಗೆ ನಾವು ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸ್ತೀನಿ. ಯಾಕಂದ್ರೆ ಇವತ್ತು ನಂದು ಒಂದು ಭಾಗ್ಯನೇ ಅಂತ ಹೇಳಿದ್ರೆ, ಯಾಕಂದ್ರೆ ಅಪಾಯಿಂಟ್ಮೆಂಟ್ ಮಾಡೋದು ನಾನೇ, ರಿಲೀವ್ನು ನಾನೇ ಮಾಡ್ತಾ ಇದ್ದೆ. ಯಾಕಂದ್ರೆ ಇಲ್ಲಿ ಚೇಂಜಸ್ ಆಗಿಲ್ಲ. ಯಾಕಂದ್ರೆ ನಿಮ್ಮ ಅಪಾಯಿಂಟ್ಮೆಂಟ್ಗೂ ನಂದೇ ಸಹಿ ಇದೆ, ಇವತ್ತು ರಿಲೀವ್ಗೂ ನಾನೇ ಸಹಿ ಮಾಡಿದ್ದೆ. ಅದಕ್ಕಾಗಿ ಇಂಥ ಒಂದು ಭಾಗ್ಯ ಸಿಗಬೇಕಾದ್ರೆ ಸರ್ ಅಂದಂಗ ಇದು ನಮ್ಮ ನಿಮ್ಮ ಕೈಯಲ್ಲಿಲ್ಲ. ಎಷ್ಟೋ ಮಂದಿ ಅಪಾಯಿಂಟ್ಮೆಂಟ್ ಆಗಿ ನಡಬರ್ಕ ಏನೇನೋ ಆಗಿರ್ತಾವ ಘಟನೆಗಳು. ತಮ್ಮ ಸುದೀರ್ಘ ಜೀವನದಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲದಂಗ ತಮ್ಮ ವಯೋನಿವೃತ್ತಿಯನ್ನು ಪಡೆದಿದ್ದೀರಿ. ಭಗವಂತ ತಮ್ಮ ಮುಂದಿನ ಜೀವನದಲ್ಲಿ ಕೂಡ ತಮ್ಮ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೂ ಈ ಮಕ್ಕಳ ಹೃದಯದಲ್ಲಿದ್ದೀರಿ. ನಿಮ್ಮದು ಏನೇ ಕೆಲಸ ಇದ್ರೂ ಕೂಡ ನಾನು ವಾರದಲ್ಲಿ 2 ಅಥವಾ 3 ದಿನ ನಾನು ಇಲ್ಲಿ ಆಫೀಸ್ ಬರ್ತಾ ಇರ್ತೀನಿ. ನಿಮ್ಗೆ ಏನು ಕೆಲಸ ಇದ್ರೂ ಕೂಡ ನಾನು ಮಾಡಿಕೊಡ್ತೀನಿ. ನೀವು ಕೂಡ ಜೀವನದಲ್ಲಿ ಮುಂದೆ ಆನಂದಮಯವಾಗಿ ಇರಲಿ ಅಂತ ಒಂದು ಹಾರೈಸುತ್ತಾ ಈ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.